ಓಯ್ ಬಂಗಾರಿ, ನೋಡಿಲೆ, ವ್ಯಾಲೆಂಟೈನ್ಸ್ ಡೇಗ ನಿಂಗೆ ಏನು ತಂದಿನಿ? ಚಾಕ್ಲೇಟ್ ಬೇಡ? ಓಕೆ, ಗೋಲ್ಡ್ ರಿಂಗ್. ಇದು ಬೇಡ? Okay, iPhone sixteen Pro Max. ಅಲ್ಲ, ಇವನ ಎಷ್ಟು ಗಿಫ್ಟ್ ಕೊಟ್ಟರು ಬೇಡ, ಮತ್ತೆ ಏನು ಬೇಕು ನಿಂಗೆ?
ನಂಗ್ ನೀ ಕೊಡ್ಸೋ costly ಗಿಫ್ಟ್ಗಳು ಏನೂ ಬ್ಯಾಡಪ್ಪ. ನನಗ್ ಬೇಕಾಗಿರೋದ ನೀನ್, ನಿನ್ ಪ್ರೀತಿ, ನಿನ್ ಟೈಮ್, ನಿನ್ ಕೇರ್. ನಂಗ ಅಷ್ಟ ಕೊಡ, ನಾ ಭಾಳ ಖುಷಿಯಾಗಿರ್ತೇನಿ.
ಸಾರಿ ಚಿನ್ನ, ಇನ್ಮೇಲೆ ನೀ ಕೇಳಿ ಟೈಮ್ ನಾ ಕೊಡ್ತೀನಿ. I love you.
It's okay, I love you too.
Love you ಚಿನ್ನ.
ಲವ್ you ಕಂದ.
ನನಗಿಷ್ಟ ನೀ.